ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರು ಪಾಕಿಸ್ತಾನದಲ್ಲಿ ಏನು ಉಗ್ರಗಾಮಿಗಳ ತಾಣ ಅಂತ ಇದ್ದಾವೆ, ಒಂದು 10-15 ತಾಣಗಳು, ಅದನ್ನು ಏರ್ ಸ್ಟ್ರೈಕ್ ಮಾಡಿ ನಿನ್ನೆ ರಾತ್ರಿ, ಅಂದರೆ ಬೆಳಗಿನ ಜಾವ ಸುಮಾರು 2 ಗಂಟೆ ಸುಮಾರು ಎಲ್ಲ ತಾಣಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಇವತ್ತು ನಮ್ಮ ಸೈನಿಕರು ಮತ್ತು ಯಾವುದೇ ನಾಗರಿಕರಿಗೆ ಯಾವುದೇ ರೀತಿ ಜೀವಹಾನಿ ಮತ್ತೊಂದು ಮಾಡಲಾರ್ದೇ ಎಲ್ಲಿ ಉಗ್ರಗಾಮಿಗಳು ತಾಣ ಅಂತ ಇದೆ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲಿಗೆ ಹೋಗಿ ಇವತ್ತು ಅವುಗಳನ್ನು ನಾಶ ಮಾಡುವಂಥ ಕೆಲಸ ಏನು ಮಾಡಿದಾರಲ್ಲ, ಈ ಪುಲ್ವಾಮಾ ಘಟನೆ ಆದಮೇಲೆ ಯಾರು 26 ಜನ ನಮ್ಮ ಭಾರತೀಯರು ಹಿಂದೂಗಳು ಅವರ ಹತ್ಯೆ ಆಗಿತ್ತು. ಎಷ್ಟೋ ಜನ ಮಹಿಳೆಯರ ಸಿಂಧೂರು ಅದು ನಾಶವಾಗಿತ್ತು. ಅದಕ್ಕೆ ತಕ್ಕದಾದಂಥ ಒಂದು ಪ್ರತ್ಯುತ್ತರ ಕೊಡುವಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಆಗಿದೆ. ಮೋದಿಜಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ನಮ್ಮ ಸೈನಿಕರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಇದರಿಂದ ಇವತ್ತು ಭಾರತ ದೇಶ ಇವತ್ತು ಉಗ್ರಗಾಮಿಗಳು, ಪಾಕಿಸ್ತಾನದವ್ರು ಏನು ಪ್ರೋತ್ಸಾಹ ಕೊಡ್ತಾರೆ ಉಗ್ರಗಾಮಿಗಳಿಗೆ, ಅದು ನಾವು ಟಾಲರೇಟ್ ಮಾಡೋದಿಲ್ಲ. ಮತ್ತು ಇದೇ ರೀತಿ ಮುಂದುವರೆದರೆ, ಇದು ಬಿಗಿನಿಂಗ್ ಅಷ್ಟೇ, ಇದೇ ರೀತಿ ಪಾಕಿಸ್ತಾನ ತನ್ನ ಉಪಟಳವನ್ನು ಮುಂದುವರಿಸಿದರೆ, ಉಗ್ರಗಾಮಿಗಳಿಗೆ ಈ ರೀತಿ ಪ್ರೋತ್ಸಾಹ ಕೊಡುವಂಥದ್ದು ಮುಂದುವರೆದರೆ ಅದಕ್ಕೆ ತಕ್ಕದಾದಂಥ ಉತ್ತರ ಕೊಟ್ಟಿದ್ದಾರೆ. ಬರುವಂಥ ದಿವಸಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನಕ್ಕೆ ಒಂದು ಅಟ್ಯಾಕ್ ಮಾಡುವಂಥದ್ದು ನರೇಂದ್ರ ಮೋದಿಜಿಯವ್ರ ನಾಯಕತ್ವದಲ್ಲಿ ಆಗಲೇ ಆಗ್ತದೆ. ಮತ್ತು ಎಲ್ಲಿವರೆಗೆ ಅಂದರೆ ಈ CONGRESS ಪಾರ್ಟಿಯವರು ಯಾವಾಗಲೂ ಏನೋ ಏರ್ ಸ್ಟ್ರೈಕು ಮತ್ತೊಂದು ಆದರೆ ಅದಕ್ಕೆ ಸಾಕ್ಷಿ ಇಲ್ಲ ಅಂತ ಕೇಳ್ತಿದ್ರು. ಇವತ್ತು ಸಾಕ್ಷಿ ಸಹಿತ ವಿತ್ ಪ್ರೂಫ್ ಎಲ್ಲ ರೆಕಾರ್ಡ್ ಮಾಡಿದ್ದು ಇವತ್ತು ಅದನ್ನು ಸಮಾಜಕ್ಕೆ ಕೊಡುವಂಥ ಕೆಲಸ, ಇವತ್ತು ಸೊಸೈಟಿಗೆ ಪ್ರೆಸೆಂಟ್ ಮಾಡುವಂಥ ಕೆಲಸ ಸಹಿತ ಇವತ್ತು ಮಾಡಿದ್ದಾರೆ. ಮತ್ತು ಅದರ ಮುಖಾಂತರ ಇವತ್ತು ಟೀಕೆ ಟಿಪ್ಪಣಿ ಇಲ್ಲದ ರೀತಿಯಲ್ಲಿ ಇವತ್ತು ಅಟ್ಯಾಕ್ ಮಾಡಿದ್ದು ಬಹುಶಃ ಇಡೀ ಜಗತ್ತಿನಲ್ಲಿ ಕೆಲವೊಂದು ಏನು ಮುಂದುವರೆದ ರಾಷ್ಟ್ರಗಳು ಇದ್ದಾವೆ, ಆ ಒಂದು ಸಾಲಿನಲ್ಲಿ ಸೇರುವಂಥದ್ದು ಇವತ್ತು ಭಾರತ ದೇಶ ಆಗಿದೆ. ಇವತ್ತು ಮೊದಲೆಲ್ಲ ನಾವು ನೋಡ್ತೀವಿ ಯುದ್ಧ ಸೈನಿಕರು ಯುದ್ಧ, ಇದರ ಬದಲು ಯುದ್ಧ ಮಾಡ್ತಿದ್ವಿ. ಆದರೆ ಇವತ್ತು ಎಲ್ಲಿ ಅಡುಗೆ ತಾಣ ಇದೆ, ನಮ್ಮ ಟಾರ್ಗೆಟ್ ಏನು ಉಗ್ರಗಾಮಿಗಳು, ಪಾಕಿಸ್ತಾನದಲ್ಲಿರೋ ನಾಗರಿಕರಲ್ಲ, ಅಲ್ಲಿ ಮಿಲ್ಟ್ರಿ ಅಲ್ಲ, ಅಲ್ಲೇ ನಮ್ಮ ಟಾರ್ಗೆಟ್ ಇದ್ದು ಉಗ್ರಗಾಮಿಗಳು. ಹೀಗಾಗಿ ಅವರು ಉಗ್ರಗಾಮಿಗಳು ಎಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಿರ್ಧಾರ ಮಾಡಿ ಐಡೆಂಟಿಫಿಕೇಷನ್ ಮಾಡಿ ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡುವಂಥದ್ದು, ಪಾಕಿಸ್ತಾನದಲ್ಲಿ ಹೋಗಿ, ಆಕ್ಯುಪೈಡ್ ಕಾಶ್ಮೀರದಲ್ಲಿ ಹೋಗಿ, ಅಲ್ಲಿ ಹೋಗಿ ಅಟ್ಯಾಕ್ ಮಾಡುವಂಥದ್ದು ಇದೆಲ್ಲ ಬಹುಶಃ ಇದು ನರೇಂದ್ರ MODI ಅಂತ ಒಬ್ಬ ವ್ಯಕ್ತಿಗೆ ಮಾತ್ರ ಸಾಧ್ಯ, ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಆ ಕೆಲಸವನ್ನು ಇವತ್ತು ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಹೀಗಾಗಿ ಇವತ್ತು ಭಾಳ ದೊಡ್ಡದಾದಂಥ ಒಂದು ಸಾಧನೆ ಭಾರತ ದೇಶದಿಂದ ಪಾಕಿಸ್ತಾನಕ್ಕೆ ತಕ್ಕದಾದಂಥ ಪಾಠ ಕಲಿಸುವಂಥದ್ದಾಗಿದೆ. ಇದು ಇನ್ನೂ ಮುಂದುವರಿಯಬೇಕು ಅನ್ನುವಂಥದ್ದು ಇಡೀ ದೇಶದ ಜನತೆಯ ಬಯಕೆ ಇದೆ, ಅದು ಮುಂದುವರಿಸ್ತಾರೆ. ಇಷ್ಟಾದ ಮೇಲೂ ಸಹಿತ karnataka CONGRESS ಒಂದು ಕಡೆಯಲ್ಲೇ ಕಮಿಟ್ ಮಾಡಿದೆ, ಮಹಾತ್ಮ ಗಾಂಧೀಜಿಯವ್ರ ಫೋಟೋ ಹಾಕಿ ಶಾಂತಿ ಮಂತ್ರ ಜಪಿಸುವಂಥ ಕೆಲಸ CONGRESS ಪಾರ್ಟಿ ಮಾಡಿದೆ.
ಗಾಂಧೀಜಿಯವ್ರ ಶಾಂತಿ ಮಂತ್ರ ಜಪಿಸಿದ್ರು.
ಅಂದರೆ ಅವ್ರಿಗೆ ಯಾವುದನ್ನು ಟಾಲರೇಟ್ ಅಲ್ಲ, ಅವ್ರನ್ನ ಟಾಲರೇಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ.
ಡಿಲೀಟು ಮಾಡಿದ್ದೀವಿ ಇಮಿಡಿಯೇಟ್ ಆಗಿ.
ಬಹುಶಃ ಅದ್ರ ಮೇಲೆ ಟೀಕೆಗಳು ಬರಲಿಕ್ಕೆ ಚಾಲೂ ಆದಮೇಲೆ ಅದನ್ನು ಡಿಲೀಟ್ ಮಾಡುವಂಥ ಕೆಲಸವನ್ನು CONGRESS ಪಾರ್ಟಿ ಮಾಡಿದೆ. ಅಂದರೆ ಎಷ್ಟು ಕೆಳ ಹಂತಕ್ಕೆ ಇವತ್ತು CONGRESS ಪಾರ್ಟಿ ಹೋಗಿದೆ ಅನ್ನುವಂಥದ್ದು. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಷ್ಟ್ರೀಯ ಅಧ್ಯಕ್ಷ CONGRESS ಪಾರ್ಟಿ, ಮೊದಲೆಲ್ಲ ಸಹಕಾರ ಕೊಡ್ತೀವಿ, ಮೋದಿಜಿಯವರು ಯಾವುದೇ ನಿರ್ಧಾರ ಕೈಗೊಂಡು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದಂಥವ್ರು ಮತ್ತು ನಿನ್ನೆ ಒಂದು ಭಾಷಣದಲ್ಲಿ ಹೇಳ್ತಾರೆ, ಇದು ಪುಲ್ವಾಮಾ ಅಟ್ಯಾಕ್ ಆಗುವಂಥದ್ದು, ಉಗ್ರ ಬಂದು ಅಟ್ಯಾಕ್ ಮಾಡ್ತಾರೆ ಅನ್ನುವಂಥದ್ದು ಸುದ್ದಿ ಗುರ್ತಾಗಿತ್ತು, ಮಾಹಿತಿ ಗುರ್ತಿದ್ದು ಮೋದಿಜಿಯವರು ಅದನ್ನ ತಡೆ ಹಿಡಿಯುವಂಥ ಕೆಲಸ ಮಾಡಲಿಲ್ಲ ಅಂತ ಆಪಾದನೆ ಮಾಡ್ತಾರೆ. ಅದಕ್ಕೆ ಯಾವುದಾದ್ರೂ ಪ್ರೂಫು ಮತ್ತೊಂದು ಏನಿಲ್ಲ, ಬೇಕಾಬಿಟ್ಟೆ ಟೀಕಾ ಮಾಡಲಿಕ್ಕೆ ಅವರು CONGRESS ಅವರು ನಿಷ್ಠುರಾಗ್ಬಿಟ್ಟಿದ್ದಾರೆ. ಬೇಕಾಬಿಟ್ಟೆ ಟೀಕಾ ಟಿಪ್ಪಣಿ ಖರ್ಗೆ ಅವರು ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಮತ್ತು CONGRESSನ ಮರಿ ಲೀಡರ್ಸ್ಗಳು ಕೆಟ್ಟದಾಗಿ ಮಾತಾಡುವಂಥದ್ದು, ಮೋದಿಜಿಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು. ಬಹುಶಃ ಈ CONGRESS ಪಾರ್ಟಿ ಭಾಳ ಅಧೋಗತಿಗೆ ಹೋಗಿದೆ, ಕೆಳ ಹಂತಕ್ಕೆ ಹೋಗಿದೆ. ಅದು ಬಹುಶಃ ಸಂಪೂರ್ಣ ವಿನಾಶ ಕಾಲಕ್ಕೆ CONGRESS ಪಾರ್ಟಿ ಹೊಂಟದೆ. ಈ ರೀತಿ ದೇಶದ ಬಗ್ಗೆ ಏನಾದರೂ ಬಂದಾಗ, ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಇದ್ದರು, ಇಂದಿರಾ ಗಾಂಧಿಯವರು ಇರಲಿ, ಯಾರೇ ಇರಲಿ, ಆ ಸಂದರ್ಭದಲ್ಲಿ ನೆಹರು ಇರಲಿ, ಆ ಸಂದರ್ಭದಲ್ಲಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಒಂದು ಆಡಳಿತ ಪಕ್ಷಕ್ಕೆ ಸಪೋರ್ಟ್ ಮಾಡುವಂಥ ಕೆಲಸ ವಾಜಪೇಯಿ ಅವರು ಮಾಡ್ತಿದ್ರು, ಯಾವುದೇ ಟೀಕೆ ಟಿಪ್ಪಣಿ ಮಾಡಲಿ. ಆದರೆ ಇವತ್ತು ನರೇಂದ್ರ ಮೋದಿಜಿಯವರು ಏನೇ ಕೈಗೊಂಡ ಕೆಲಸಕ್ಕೂ ಎಲ್ಲದಕ್ಕೂ ಸಹಿತ ಟೀಕೆ ಮಾಡುವಂಥದ್ದು CONGRESS ಪಾರ್ಟಿಯ ಒಂದು ಹುಟ್ಟುಗುಣ ಇದೆ. ಬಹುಶಃ ಬೆಳಿಗ್ಗೆ ಆ ಟ್ವೀಟ್ ಮಾಡಲಿಕ್ಕೆ karnataka CONGRESS ಕಾರಣ ಅಂತಂದರೆ ಈ ಅಪೀಸ್ಮೆಂಟ್ ಪಾಲಿಟಿಕ್ಸ್. ಬಹುಶಃ ಆ ಉಗ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರ ನೆಲೆಗಳನ್ನು ನಾಶ ಮಾಡುವಂಥ ಕೆಲಸ ಮಾಡಿದಾಗೂ ಬಹುಶಃ CONGRESS ಅನಿಸಿದೆ ಪಾಕಿಸ್ತಾನದ ಮುಸ್ಲಿಮನ್ನು ಪ್ಲೀಸ್ ಮಾಡಲಿಕ್ಕೆ, ಇಲ್ಲಿ ಅಲ್ಲಿ ಮುಸ್ಲಿಮರು ನಾಶ ಆಗ್ತಾ ಇದ್ದಾರೆ, ಅದಕ್ಕಾಗಿ ಮುಸಲ್ಮಾನರ ಒಂದು ಪ್ಲೀಸ್ ಮಾಡೋ ಸಲುವಾಗಿ, ಅಪೀಸ್ಮೆಂಟ್ ಮಾಡೋ ಸಲುವಾಗಿ ಈ ರೀತಿ ಟ್ವೀಟ್ಗಳನ್ನು ಮತ್ತು ಟೀಕೆ ಮಾಡುವಂಥದ್ದು ಅದು ಮುಂದುವರ್ಸಿದೆ. ಇದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ ನಾನು.